ವೀಕ್ಷಕರೇ, ನೀವು ತುಂಬಾ ಪ್ರೀತಿಸುವವರು ನಿಮ್ಮಿಂದ ದೂರ ಹೋಗಿದ್ದಾರಾ ಅಥವಾ ಲವ್ ಬ್ರೇಕಪ್ ಆಗಿದೆಯೇ? ಹಾಗಾದ್ರೆ ಚಿಂತಿಸಬೇಡಿ ವೀಕ್ಷಕರೇ. ಈ ಒಂದು ವಿಡಿಯೋದಲ್ಲಿ ಒಂದು ನಿಂಬೆಹಣ್ಣು ಹಾಗೂ ಲವಂಗದಿಂದ ಸುಲಭ ರೀತಿಯಲ್ಲಿ ವಶೀಕರಣ ಮಾಡಿಕೊಳ್ಳುವ ವಿಧಾನವನ್ನ ತಿಳಿಸಿಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ತಂತ್ರವನ್ನ ಮಾಡಲು ನಿಮಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಒಂದು ನಿಂಬೆಹಣ್ಣು, ಲವಂಗ ಎರಡು ಹಾಗೂ ಸ್ವಲ್ಪ ಕುಂಕುಮ. ವೀಕ್ಷಕರೇ, ಈ ತಂತ್ರವನ್ನ ನೀವು ಭಾನುವಾರದ ದಿವಸ ಮಾಡಬೇಕಾಗುತ್ತೆ. ಮೊದಲಿಗೆ ಒಂದು ಚಾಕುವಿನಿಂದ ನಿಂಬೆಹಣ್ಣನ್ನು ಈ ರೀತಿಯಾಗಿ ಕಟ್ ಮಾಡಿಕೊಳ್ಳಿ. ನಿಂಬೆಹಣ್ಣು ಎರಡು ಓಳಾಗದಂತೆ ಸೂಕ್ಷ್ಮವಾಗಿ ಈ ರೀತಿಯಾಗಿ ಕಟ್ ಮಾಡಿ. ಕಟ್ ಮಾಡಿದ ನಂತರ ಆ ಎರಡೂ ಲವಂಗವನ್ನ ತೆಗೆದುಕೊಳ್ಳಿ. ಆ ಎರಡೂ ಲವಂಗವನ್ನ ಈ ರೀತಿಯಾಗಿ ನಿಂಬೆಹಣ್ಣಿನ ಒಳಗೆ ಇಡಿ. ಇಟ್ಟ ನಂತರ ಕುಂಕುಮವನ್ನ ತೆಗೆದುಕೊಳ್ಳಿ ವೀಕ್ಷಕರೇ. ಕುಂಕುಮವನ್ನ ತೆಗೆದುಕೊಂಡು ನಿಂಬೆಹಣ್ಣಿನ ಒಳಗೆ ಸ್ವಲ್ಪ ಹಾಕಿ. ಇದೆಲ್ಲ ಆದ ನಂತರ ಆ ನಿಂಬೆಹಣ್ಣನ್ನು ಈ ರೀತಿಯಾಗಿ ಕೂಡಿಸಿಕೊಳ್ಳಿ, ಕ್ಲೋಸ್ ಮಾಡಿ. ನಿಂಬೆಹಣ್ಣನ್ನ ಕ್ಲೋಸ್ ಮಾಡಿದ ನಂತರ ಅದರ ಮೇಲೆ ಪೆನ್ನಿನ ಸಹಾಯದಿಂದ ನೀವು ಯಾರನ್ನ ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇದ್ದೀರಾ ಅವರ ಹೆಸರನ್ನ ಬರೆದುಕೊಳ್ಳಿ. ಆ ಹೆಸರಿನ ಕೆಳಭಾಗದಲ್ಲಿ ಪ್ಲಸ್ ಚಿಹ್ನೆಯನ್ನ ಹಾಕಿ. ಆ ಪ್ಲಸ್ ಚಿಹ್ನೆಯ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಕೂಡ ಬರಿಬೇಕು. ಹೆಸರನ್ನ ಬರೆದುಕೊಂಡ ನಂತರ ನಿಂಬೆಹಣ್ಣಿನ ಹಿಂಭಾಗ ಸ್ವಸ್ತಿಕ್ ಚಿಹ್ನೆಯನ್ನ ಈ ರೀತಿಯಾಗಿ ಬರೆದುಕೊಳ್ಳಿ. ನಂತರ ನಿಂಬೆಹಣ್ಣನ್ನ ಓಪನ್ ಮಾಡಿ. ಓಪನ್ ಮಾಡಿ ಒಂದು ಮಂತ್ರವನ್ನ ಹೇಳಬೇಕಾಗುತ್ತೆ. ಆ ಮಂತ್ರವನ್ನ ನಾವು ಈಗ ಡಿಸ್ಪ್ಲೇಯಲ್ಲಿ ಕೊಡ್ತಾ ಇದೀವಿ ನೋಡಿ. ಈ ಮಂತ್ರವನ್ನ ನೂರ ಎರಡು ಬಾರಿ ಹೇಳಬೇಕಾಗುತ್ತೆ ವೀಕ್ಷಕರೇ. ಮಂತ್ರ ಹೇಳಿದ ನಂತರ ಆ ನಿಂಬೆಹಣ್ಣನ್ನು ಅಂದಿನ ರಾತ್ರಿ ಸ್ಮಶಾನದಲ್ಲಿ ಹಾಕಿ ಊತಿಟ್ಟು ಬನ್ನಿ. ಇಷ್ಟು ಮಾಡಿ ನೋಡಿ ವೀಕ್ಷಕರೇ, ಅತಿ ಶೀಘ್ರದಲ್ಲಿ ನಿಮಗೆ ಇಷ್ಟವಾದವರು ನಿಮ್ಮ ಜೊತೆ ಸೇರುತ್ತಾರೆ ಖಂಡಿತ. ಒಂದು ವೇಳೆ ಇದನ್ನ ಮಾಡಲು ನಿಮಗೆ ಕಷ್ಟ ಆದ್ರೆ ಈ ಕೂಡಲೇ ಈ ಕೆಳಗಿನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ನಿಮಗೆ ಅತಿ ಶೀಘ್ರದಲ್ಲಿ ಶಾಶ್ವತ ಹಾಗೂ ಸುಲಭ ರೀತಿಯಲ್ಲಿ ವಶೀಕರಣವನ್ನ ಮಾಡಿಕೊಡುತ್ತಾರೆ.